ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಬನ್ನಿ ನೋಡಿ, ನನ್ನ ಒಂದು ಎಂಬ್ರಾಯ್ಡ್ರಿ ಮಿಷನ್ಗೆ ನಾನು ಇವತ್ತೊಂದು ಬಾಬಿನ್ಗೆ ದಾರವನ್ನು ವೈಂಡ್ ಮಾಡುವುದು ಹೇಗೆ ಅನ್ನೋದನ್ನು ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ನೋಡೋಣ, ತುಂಬಾ ಈಸಿ ಇದು. ನೋಡಿ, ಈ ರೀತಿಯಾಗಿರುವಂಥ ಬಾಬಿನ್ಗಳನ್ನು ಕೊಟ್ಟಿರ್ತಾರೆ. ಗ್ಲಾಸ್ ಥರ ಇರುತ್ತೆ ಇದು, ಸ್ಟೀಲ್ ಥರ ಇರೋದಿಲ್ಲ. ಮಾಮೂಲೆಲ್ಲ ಸ್ಟಿಚಿಂಗ್ ಮಿಷನ್ಗಳಿಗೆ ಇರುತ್ತೆ ನೋಡಿ, ಅದಕ್ಕೆ ಸ್ಟೀಲ್ದವು ಇರ್ತವೆ. ಸೊ ಈ ಮಿಷನ್ಗೆ ಈ ರೀತಿಯಾದ ಕೊಟ್ಟಿದ್ದಾರೆ. ಅದಕ್ಕೆ ವೈಟ್ ಕಲರಿಂದೊಂದು ದಾರವನ್ನು ತೊಗೊಂಡಿದ್ದೀನಿ ನಾನು ವೈಂಡ್ ಮಾಡೋದಕ್ಕೆ ಅಂತಂದು ಹೇಳ್ಬಿಟ್ಟು. ಬನ್ನಿ ನೋಡಿ, ಈ ರೀತಿಯಾಗಿ ಒಂದು ನೋಡಿ ಇದರಲ್ಲಿ ಒಂದು ದಾರವನ್ನು ಹಾಕೋದಕ್ಕೆ ಕೊಟ್ಟಿರ್ತಾರೆ. ಅದಕ್ಕೆ ಈ ರೀತಿಯಲ್ಲಿ ದಾರವನ್ನು ಹಾಕ್ಕೊಂಡು ನೋಡಿ, ಅದಕ್ಕೆ ಈ ರೀತಿಯಲ್ಲಿ ಒಂದು ಕ್ಲಿಪ್ ಥರ ಕೊಟ್ಟಿರ್ತಾರೆ. ಸೈಜು ಕೆಲವೊಂದು ಅಂದರೆ ದೊಡ್ಡ ಸೈಜಲ್ಲಿ ಮತ್ತು ಚಿಕ್ಕ ಸೈಜಲ್ಲಿ ಎರಡೂ ಸಹ ಕೊಟ್ಟಿರ್ತಾರೆ. ನೋಡಿ, ಈ ರೀತಿಯಲ್ಲಿ ತೊಗೊಂಡು ಬಂದು ಒಂದು ಸೈಡ್ ಇಲ್ಲಿ ಸ್ಟೀಲಿಂದ ಒಂದು ಇದನ್ನು ಕೊಟ್ಟಿದ್ದಾರೆ. ಆ ಸ್ಪ್ರಿಂಗ್ ಥರ ಇದೆ, ಆ ಸ್ಪ್ರಿಂಗ್ ಒಳಗಡೆ ಹಾಕೋಬೇಕು. ಆ ಒಂದು ದಾರವನ್ನು ಟೈಟಾಗಿ ಒಂದು ಕೈಯಲ್ಲಿ ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ಟೈಟಾಗಿ ಹಾಕೋಬೇಕು. ಲೂಸಲ್ಲೆಲ್ಲ ಹಾಕ್ಕೊಂಡ್ರೆ ಬಾಬಿನಿಗೆ ದಾರ ಟೈಟಾಗಿ ಬರೋದಿಲ್ಲ. ಹಾಗಾಗಿಬಿಟ್ಟು ನೋಡಿ, ಈ ರೀತಿಯಾಗಿ ತೊಗೊಂಡು ನಾವೇನು ಬಾಬಿನನ್ನು ತೊಗೊಳ್ತೀವೋ ಅದಕ್ಕೆ ಒಂದು 2-3 ಸುತ್ತನ್ನು ಸುತ್ತಬೇಕು ಟೈಟಾಗಿ. ನೋಡಿ, ಈ ರೀತಿಯಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಲ್ಲಿ ಒಂದು 2-3 ಸುತ್ತು ನಾವು ಟೈಟಾಗಿ ಸುತ್ಕೋಬೇಕು, ಸ್ವಲ್ಪನೇ ಸುತ್ತಬೇಕು. ತುಂಬಾ ಈಸಿ ಅಂತ ಹೇಳ್ಬೋದು ಒಂದು ಬಾಬಿನಿಗೆ ವೈಂಡ್ ಮಾಡುವುದು ದಾರವನ್ನು. ನಾವು ಯಾವ ಕಲರಿಂದ ಬೇಕಾದರೂ ದಾರವನ್ನು ಹಾಕ್ಬೋದು ಬಾಬಿನಿಗೆ, ಆದರೆ ವೈಟ್ ಕಲರ್ ಹಾಕಿದ್ರೇ ಚೆನ್ನಾಗೆ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡಿ, ಈಗ ನೋಡಿ ಟೈಟಾಗಿ ಸುತ್ತಿದ್ದಾಗಿದೆ. ಈಗ ಟೈಟಾಗಿ ಸುತ್ತಬೇಕು, ನಾವು ಲೂಸಲ್ಲೆಲ್ಲ ಸುತ್ತೋದಕ್ಕೆ ಹೋಗಬಾರ್ದು. ಈಗ ಸುತ್ತಿದ್ದ ಆದಮೇಲೆ ಅದಕ್ಕೆ ಬಾಬಿನ ವೈಂಡ್ ಮಾಡೋದಕ್ಕಂತಲೇ ಕೊಟ್ಟಿದ್ದಾರೆ ನೋಡಿ, ಈ ರೀತಿಯಲ್ಲಿ ಮಿಷನ್ನಲ್ಲಿ ಕೊಟ್ಟಿದ್ದಾರೆ. ನಾವು ಈ ರೀತಿಯಲ್ಲಿ ನಾವು ಉಲ್ಟಾ ಸೈಡಲ್ಲಿ ಹಿಡ್ಕೊಂಡು ದಾರವನ್ನು, ಅಂದರೆ ಏನು ಹೇಳ್ತೀವಿ, ಬಾಬಿನನ್ನು ಈ ರೀತಿಯಲ್ಲಿ ಹಿಡ್ಕೊಂಡೆ ಅದಕ್ಕೆ ಒಂದು ಹಾಕಬೇಕಾಗುತ್ತದೆ. ಇಲ್ಲ ಅಂದರೆ ಅದು ಉಲ್ಟಾ ಸುತ್ತುತ್ತೆ. ಆ ರೀತಿ ಆದರೆ ಒಂದು ಎಂಬ್ರಾಯ್ಡ್ರಿ ಅನ್ನುವಂಥದ್ದು ನೀಟಾಗಿ ಬರೋದಿಲ್ಲ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿಯಲ್ಲಿ ಟೈಟ್, ಒಂದು ಸ್ವಲ್ಪ ಟೈಟ್ ಇರುತ್ತೆ, ಪ್ರೆಸ್ ಮಾಡಿ ಈ ರೀತಿಯಲ್ಲಿ ನಾವು ಲಾಕ್ ಥರ ಇರುತ್ತೆ, ಅದನ್ನು ಮುಂದುಗಡೆಗೆ ಪ್ರೆಸ್ ಮಾಡಿದರೆ ನೋಡಿ ಆಟೋಮೆಟಿಕ್ಲಿ ಒಂದು ಬಾಬಿನ್ನು ವೈಂಡ್ ಮಾಡುವಂತಹ ಒಂದು ಏನು ಹೇಳ್ತೀವಿ ಅದರಲ್ಲಿ ಬಂದಿದೆ ಅಂತ ಹೇಳ್ಬೋದು ಚಿತ್ರ. ಈಗ ನಾವು ಮಿಷನನ್ನು ನಾವು ಸ್ಟಾರ್ಟ್ ಮಾಡಿದರೆ ಅದು ಒಂದು ಬಾಬಿನನ್ನು ಫುಲ್ ವೈಂಡ್ ಮಾಡ್ಕೊಳ್ಳುತ್ತೆ. ನೋಡಿ, ನಾವು ಲೂಸಾಗೆಲ್ಲ ಹಾಕೋದಕ್ಕೆ ಹೋಗಬಾರ್ದು. ನಾವು ಆ ರೀತಿಯಲ್ಲಿ ಟೈಟಾಗಿ ಹಾಕಿದಾಗ ಗೊತ್ತಾಗುತ್ತೆ ನಮಗೆ ಲೂಸ್ ಇದೆಯೋ ಇಲ್ವೋ ಅಂತಂದು ಹೇಳ್ಬಿಟ್ಟು. ನೋಡಿ, ಬಾಬಿನ್ ವೈಂಡ್ ಮಾಡುವಂತಹ ಒಂದು ಬಂದಿದೆ ಚಿತ್ರ ಅಂತಲೇ ಹೇಳ್ಬೋದು. ಈಗ ನಾವು ನೋಡಿ, ಒಂದು ಮಿಷನನ್ನು ನಾವು ಈಗ ಸ್ಟಾರ್ಟ್ ಬಟನನ್ನು ಪ್ರೆಸ್ ಮಾಡಿದರೆ ಒಂದು ಬಾಬಿನ್ನು ವೈಂಡ್ ಆಗುತ್ತೆ. ಇಷ್ಟೇ, ತುಂಬ ಈಸಿನೇ. ಒಂದು ಬಾಬಿನಿಗೆ ನಾವು ದಾರವನ್ನು ವೈಂಡ್ ಮಾಡ್ಕೋಬೋದು. ಸ್ಟಾರ್ಟ್ ಬಟನ್ ಇರುತ್ತೆ ನೋಡಿ, ಸ್ಟಾರ್ಟ್ ಬಟನನ್ನು ಸ್ವಲ್ಪನೇ ನಾವು ಸ್ಟಾರ್ಟ್ ಮಾಡಬೇಕು. ನೋಡಿ, ದಾರ ಅನ್ನುವಂಥದ್ದು ವೈಂಡ್ ಮಾಡ್ತಾ ಇದೆ.
ವೈಂಡ್ ಮಾಡ್ತಾ ಇದೆ ನೋಡಿ, ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ಈ ರೀತಿಯಾಗಿ ನಾವು ಒಂದೇ ಸಾರಿಗೆ ನಾವು ಒಂದು 3-4 ಬಾಬಿನನ್ನು ದಾರವನ್ನು ಒಂದು ವೈಂಡ್ ಮಾಡಿ ಇರಿಸ್ಕೋಬೇಕಾಗುತ್ತದೆ. ನಾವೊಂದು ಬ್ಲೌಸಿಗೆ ನಾವು ಎಂಬ್ರಾಯ್ಡ್ರಿ ಡಿಸೈನನ್ನು ಮಾಡುವಾಗ ಒಂದು 3, 4, 5 ಬಾಬಿನನ್ನು ಫುಲ್ ವೈಂಡ್ ಮಾಡಿ ಇರಿಸ್ಕೊಂಬಿಟ್ರೆ ಪದೇ ಪದೇ ದಾರವನ್ನು ಸುತ್ತುವಂಥ ಅವಶ್ಯಕತೆ ಇರುವುದಿಲ್ಲ. ಈ ರೀತಿಯಲ್ಲಿ ಸುಲಭವಾಗಿ ಒಂದು ದಾರವನ್ನು ವೈಂಡ್ ಮಾಡ್ಬೋದು ನೋಡಿ. ಈಗ ಆಗಿದೆ, ಅದು ದಾರ ವೈಂಡ್ ಮಾಡಿದಾಗಿದೆ. ನಾವು ಇದಕ್ಕೆ ಇದರಲ್ಲಿ ಪ್ಲಸ್ಸು ಮತ್ತು ಮೈನಸ್ಸು ಅನ್ನುವಂಥ 2 ಪಾಯಿಂಟನ್ನು ಕೊಟ್ಟಿದ್ದಾರೆ ನೋಡಿ. ನಾವು ಸ್ಪೀಡ್ ಬೇಕಾದರೂ ಪ್ಲಸ್ ಮಾಡಿದರೆ ಸ್ಪೀಡ್ ಆಗುತ್ತೆ, ಮೈನಸ್ ಮಾಡಿದರೆ ಸ್ಲೋ ಆಗಿ ಒಂದು ದಾರವನ್ನು ವೈಂಡ್ ಮಾಡ್ಕೊಳ್ಳುತ್ತೆ ನೋಡಿ. ಪ್ಲಸ್ಸು ಮೈನಸ್ಸು ಇದು ಮಾಡಿಬಿಟ್ರೆ ನಾವು ಇನ್ನೂ ಫಾಸ್ಟಾಗಿ ಬೇಗನೆ ಒಂದು ದಾರವನ್ನು ವೈಂಡ್ ಮಾಡುತ್ತೆ. ತುಂಬಾ ಈಸಿ. ನೆಕ್ಸ್ಟ್ ಬರುವಂಥ ವೀಡಿಯೋಗಳಲ್ಲಿ ನಾನು ಮುಂದಿನ ಒಂದು ಯಾವ ರೀತಿಯಾಗಿ ಒಂದು ಎಂಬ್ರಾಯ್ಡ್ರಿ ಡಿಸೈನನ್ನು ಮಾಡುವುದು ಅನ್ನೋದನ್ನು ಶೇರ್ ಮಾಡ್ತೀನಿ ಸ್ನೇಹಿತರೆ. ಸೊ ಇಲ್ಲಿಗೆ ಒಂದು ವೀಡಿಯೋವನ್ನು ಎಂಡ್ ಮಾಡ್ತೀನಿ ನೋಡಿ. ಈ ರೀತಿಯಲ್ಲಿ ಫುಲ್ಲಾಗಿ ನಾವು ಚೆನ್ನಾಗಿ ಒಂದು ಟೈಟಾಗಿ ಬಾಬಿನನ್ನು ವೈಂಡ್ ಮಾಡ್ಕೋಬೇಕು. ಇಲ್ಲ ಅಂದರೆ ಒಂದು ಎಂಬ್ರಾಯ್ಡ್ರಿ ಡಿಸೈನ್ ಅನ್ನುವಂಥದ್ದು ಚೆನ್ನಾಗಿ ಬರುವುದಿಲ್ಲ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಏನಾದರೂ ಒಂದು ಮಿಷನ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ಸಹ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.